ನಮಸ್ಕಾರ ಕರ್ನಾಟಕ. ಏಳು ನಲವತ್ತೈದು, ತಾಳ್ಬೆಟ್ಟ, ಮಲೆ ಮಹದೇಶ್ವರ. ತಗೊಂಡಿದ್ದ ಬಸ್ಸು? ತಗೊಂಡಿದ್ದ ಎಷ್ಟಿಗೆ? ಎರಡು. ಧೂಪ ಹಾಕಿ ಜೈ ಮಾದಪ್ಪ ಅಂತ ಹೋಗ್ತಾ ಇರೋದು. ಒನ್ ತ್ರೀ ಫೋರ್ ಗಾಡಿ ಮಹೇಂದ್ರ ಓಲ್ಡ್ ಬುಲೆರೋ. ಒಳ್ಳೆ ಟೈರ್ ಹಾಕಿ ಒಳ್ಳೆ ಆಲ್ಟ್ರ್ ಮಾಡಿಸ್ಕೊಂಡಿದ್ದಾರೆ. ಮೈಸೂರವರು. ಎಂಟೂವರೆ ಫಾಗಿದೆ. ಪಾದಯಾತ್ರೆ ಬಂದರು, ಮೆಟ್ಲಿಗೆ ಮೇಲಸ್ ಬಂದರು, ಎಲ್ಲ ಪಾದಯಾತ್ರೆ ಬರ್ತಾ ಇರೋರು. ಮೆಟ್ಲಿಗೆ ಎದ್ದು ಬಂದರು, ಊಟದ ವ್ಯವಸ್ಥೆ. ಲೇಟಾಗಿಲ್ಲ? ಹತ್ಕೊಂಬಂದ್ರೆ ಇಲ್ಲಿಂದ?
ಇಲ್ಲ ಇಲ್ಲ ಇಲ್ಲ, ಮಂಡ್ಯದಿಂದ ಬಂದ ನಡ್ಕ ನಡ್ಕೊಂಬಂದಿದ್ದು.
ಇಲ್ಲ ಸರ್, ನಾವು ಮಂಡ್ಯದಿಂದ ಬಂದಿರೋದು. ಮಂಡ್ಯ ಹತ್ರ ಬಿ ಹೊಸೂರು ಹತ್ರ ಬಂದಿರೋದು.
ಹೌದಾ?
ಹೌದು
ಎಷ್ಟು ಎಷ್ಟೊತ್ತಾಯ್ತು ಅದು ಬಿಟ್ಟಿದೆ ಅವಾಗ?
ಸರ್, ನಾವು ಶುಕ್ರವಾರ ಬೆಳಗಿನ ಜಾವ ಹೊರಟಿದ್ದು.
ಬೆಳೆ
ಹಾಂ
ಶುಕ್ರವಾರ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೊರಟಿದ್ದು.
ಹಾಂ ಹಾಂ
ಮಂಡ್ಯದಿಂದ ಹತ್ತು ಕಿಲೋಮೀಟರ್ ಆಗುತ್ತೆ. ಒಂದು ನೂರ ಇಪ್ಪತ್ತು ಜನ ಬಂದಿದ್ದೀವಿ ನಡ್ಕೊಂಡು.
ಅಬ್ಬಬ್ಬ.
ಊಟ ವ್ಯವಸ್ಥೆ ಟೆಂಪೋ ಇದೆ.
ಹಾಂ
ಒಂದು ನಲವತ್ತು ಕಿಲೋಮೀಟ್ರಲ್ಲಿ ಕಾಫಿ ತಿಂಡಿ ಊಟ ಎಲ್ಲ ಕೊಟ್ಟು, ಸ್ಕೂಟ್ರ್ ಇದೆ.
ಆಟೋ ಇದೆ, ಸ್ಕೂಟ್ರ್ ಇದೆ, ಊಟದ ವ್ಯವಸ್ಥೆ.
ಯಾರು ಹಿಂದೆ ಆಗ್ತಾರವರೆಲ್ಲ ಕರ್ಕೊಂಡು, ಸ್ಕೂಟ್ರನ್ನ ಕರ್ಕೊ ಬರಲ್ಲ, ಹಿಂದೆ ಇರ್ತಾರೆ.
ಹಾಂ
ಅವ್ರು ಮುಂದೆ ಹೋದ್ಮೇಲೆ ಹಿಂದೆ ಕರ್ಕೊಂಡು ಬರ್ತಾರೆ.
ಹೌದಾ?
ಹೌದು,
ಇಲ್ಲಿ ತಾಳ್ಬೆಟ್ಟದಿಂದ ಇಲ್ಲಿಗೆ ಬರೋಕ್ಕೆ ಎಷ್ಟೊತ್ತ ಎಷ್ಟು ಟೈಮ್ ಆಯ್ತು?
ನಾವು ಬೆಳಗಿನ ಜಾವ ಐದು ಗಂಟೆ ಬಿಟ್ಟು ತಾಳ್ಪೇಟೆ ಬಿಟ್ಟಿದ್ದು.
ಐದು ಗಂಟೆ ಬಿಟ್ಟು
ಹಾಂ
ಆನೆ ತಲೆ ದಿನಕ್ಕೆ ಬಂದಾಗ ಒಂದು ಎಂಟು ಗಂಟೆ ಅಲ್ಲಿ ತಿಂಡಿ ಮಾಡ್ಕೊಂಡು
ಹಾಂ
ಈಗ ಹೊರಟಿದ್ದೀವಿ, ಇಲ್ಲಿ ಬಂದು ನಿಂತಿದ್ದೀವಿ ನೋಡಿ.
ಈಗ ಹೊರಟಿದ್ದೀವಿ. ಒಂದು ಆಲೆ ಒಂದು ನೂರು ಜನ ಹೋಗಿದ್ದಾರೆ.
ಹಾಂ
ನಾವು ಒಂದು ಲಾಸ್ಟ್ ಹಿಂದೆ ಒಂದು ಮೂವತ್ತು ಜನ ಇದ್ದಾರೆ ನಮ್ಮವರು, ಮಂಡ್ಯದವರು.
ಹಾಂ ಒಂದೇ ಒಂದೇ ಊರಲ್ಲ?
ಬರ್ತಾ ಹೋಗ್ತಾ ಇದೀವಿ.
ಎಲ್ಲ ಒಂದು ಎಲ್ಲ ಒಂದು
ಎಲ್ಲ ಒಂದೇ ಊರು, ನೂರ ಇಪ್ಪತ್ತು ಜನ ಒಂದೇ ಒಂದೇ ಊರು.
ಹೌದಾ?
ಬಾಯ್ ಬಾಯ್ ಬಾಯ್.
ಸ್ವಂತ ಊರು ಬಸ್ಸು?
ಸರ್, ಮಂಡ್ಯ ಹತ್ರ ಬಿ ಹೊಸೂರು, ಕೆರಗೋಡು ಹೋಬಳಿ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ.
ಪಿ ಹೊಸೂರು.
Okay, thank you.
Thanks.
ಹಾಂ,
ಬಿಡಲ್ಲ, ಹತ್ರಕ್ಕೆ ಹೋಗ್ಬೋದು ಅಷ್ಟೇ.
ಹೌದಾ?
ರೋಡ್ ಹತ್ರನೇ
ಹೌದಾ? ಇದು ನಾಗಮಲೆಗೆ ಹೋಗ್ಬೇಕು ಅಂದ್ರೆ ಇವತ್ತು ಟಿಕೆಟ್ ಬುಕ್ ಮಾಡ್ಬೇಕಾ ಇಲ್ಲ ಹೋಗ್ಬೋದಾ?
ಟಿಕೆಟ್ ಕೊಡ್ತಾರೆ ಹೋಗಿ.
ಕೊಡ್ತಾರೆ ಈಗ? ಹನ್ನೆರಡು ಕಿಲೋಮೀಟ್ರವಾ?
ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡೇ ಬರ್ಬೇಕು.
ಜೀಪ್ ಹೋಗಲ್ಲ, ಹೋಗಲ್ವಾ? ಹೌದಾ? ಮಾಹಿತಿ ಕೇಂದ್ರಕ್ಕೆ ಹೋದ್ಮೇಲೆ ಗೊತ್ತಾಯಿತು ಹನ್ನೆರಡು ಗಂಟೆ ಮೇಲೆ ರೂಮ್ ಅಲರ್ಟ್ ಮಾಡೋದು ಅಂತ. ನಾಗಮಲೆಗೆ ಹೋಗೋರನ್ನ ಅಂತ ಪೊಲೀಸು, ಡ್ರೈವರ್ಸು ಮಾಹಿತಿ ತಿಳ್ಕೊಂಡು ನಾಗಮಲೆ ಕಡೆಗೆ ಹೊರಟೆ. ನಾಗಮಲೆ ಹೊರಟಾದ್ಮೇಲೆ ಗೊತ್ತಾಯಿತು ಹನ್ನೆರಡು ಕಿಲೋಮೀಟ್ರು ಟ್ರೆಕ್ಕಿಂಗೇ ಮಾಡ್ಬೇಕಾಗತ್ತೆ ಅಂತ. ಬೇರೆ ಆಪ್ಷನ್ಸ್ ಇಲ್ಲ. ಮುಂಚೆನೇ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರ್ಬೇಕು. ಒಂಬತ್ತು ಗಂಟೆ ಒಳಗೆ ಅಲ್ಲೇ ಟಿಕೆಟ್ ತಗೊಂಡು ಹೋಗ್ಬೋದು ಚೆಕ್ ಪೋಸ್ಟಲ್ಲಿ. ಇಲ್ಲ ಅಂದರೆ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡಿರ್ಬೇಕು. ಬುಕ್ಕಿಂಗ್ ಇದ್ದರೆ ಮಾತ್ರ ಎಂಟ್ರಿ ಕೊಡ್ತಾರೆ. ಇದೇ ಚೆಕ್ ಪೋಸ್ಟು.
ಹಾ ನೋಡು, ಈಗ ಈಗ ಹೋದ್ಯಾ? ಅಕ್ಕೆ ಇಲ್ಲ ಅಂತಿದೆ, ಯಾವ್ದೋ ಮರ್ತ್ಗಿರ್ತಿದೆ.
ಮಲೆ ಮಹದೇಶ್ವರ ಬೆಟ್ಟದಲ್ಲಿ ದೇವಸ್ಥಾನದಾಗ್ಲಿ ಪ್ರೈವೇಟ್ ರೂಮ್ಗಳಾಗ್ಲಿ ಒಬ್ಬರೇ ಇದ್ದರಿಗೆ ರೂಮ್ಗಳು ಕೊಡಲ್ಲ. ಇದು ಅಚ್ಚರಿ ಅನಿಸ್ತು. ಆದ್ರೆ ಇಲ್ಲಿಗೆ ಬಂದು ಅಮೂಲ್ಯವಾದ ಜೀವನ ಕಳ್ಕೊಂಡಿದ್ರು ಬೇಜಾನ್ ಜನ ಇದಾರಂತೆ, ಅದಕ್ಕೋಸ್ಕರ ರೂಮ್ನ ಕೊಡಲ್ಲ ಇಲ್ಲಿ. ನನ್ನ ಮೈಂಡಲ್ಲಿ ಇದ್ದಿದ್ದು ಮೂರು ವಾಹನ, ಎರಡು ತೇರು ಕವರ್ ಮಾಡಬೇಕು ಅನ್ನೋದು. ದೇವಸ್ಥಾನದೊಳಗೆ ವಿಡಿಯೋ ರೆಕಾರ್ಡಿಂಗ್ ಇರಲ್ಲ, ಅದಕ್ಕೋಸ್ಕರ ಹೊರಗಡೆ ಇರೋ ಸಂಪೂರ್ಣ ಚಿತ್ರೀಕರಣ ಮಾಡಬೇಕು ಅನ್ನೋ ಮೈಂಡ್ ಸೆಟ್ಟಲ್ಲಿ ನಾನಿಲ್ಲಿ ಬಂದಿದ್ದೆ. ಮೂರು ವಾಹನ, ಎರಡು ತೇರು ಸಂಪೂರ್ಣ ಚಿತ್ರೀಕರಣ ಮಾಡಿದೆ.
ಹೋಗಿ ಸೈಡ್ ಹೋಗಿ, ಸೈಡ್ ಹೋಗಿ, ಸೈಡ್. ಹೋಗಿ ಸೈಡ್ ಹೋಗಿ, ಸೈಡ್ ಹೋಗಿ, ಸೈಡ್ ಹೋಗಿ, ಸೈಡ್. ಹೋಗಿ ಸೈಡ್, ಸೈಡ್, ಸೈಡ್. ಹೋಗಿ ಸೈಡ್.
ಅಣ್ಣ, ಆನೆ ಹೆಸ್ರೇನಣ್ಣ?
ಉಮಾಮಹೇಶ್ವರಿ.
ನಿಮ್ಮ ಹೆಸ್ರಣ್ಣ?
ರಘು ಅಂತ.
ಅವರು ಕಾವಡಿಗ್ರಿಬ್ರು, ಮಾವತಿಗರು ಕಾಡಾಗಿರು.
ರಾಜ. ಹಾಂ, ಇಬ್ಬರು ಅವ್ರ ಮಾವುತರು, ನಾವು ಕಾವಲಿ.
ಹಾಂ, ನಿಮ್ದು ಇದೇ ಊರಾ?
ನಮ್ದು ಇದೆ ಅವರು.
Okay, thank you sir. Uma Maheshwari ಹೆಣ್ಣಾನೆ, ವಯಸ್ಸು ಅಂದಾಜು
Uma Maheshwari. ಹಾಂ, ಎಣ್ಣೆ. ಐವತ್ತೊಂದು ಆಗಿದೆ. ಐವತ್ತು ಐವತ್ತೊಂದು.
ಐವತ್ತು. Thank you bus. ಕೆಲವು ಭಕ್ತಾದಿಗಳು ಈ ಕಲಾಭವನದಲ್ಲಿ ಪಾರ್ಟಿ ಮಾಡ್ತಾರೆ. ಫೀಟು ಇನ್ನೂರು ರೂಪಾಯಿ ತಗೊಂಡು ಆರಾಮಾಗಿ ಉಳ್ಕೊಂಡು ಬೆಳಗ್ಗೆ ಎದ್ದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇಲ್ಲೊಂದು ಇನ್ನೊಂದು ಸ್ಪೆಷಲ್ ಅಂದ್ರೆ ಮುದ್ದು ಮಾದಪ್ತಿರು. ಇವರೇ ಮುದ್ದು ಮಾದಪ್ತಿರು. ಸುಮಾರು ಮಕ್ಕಳಿಗೆ ಟೈಪು ಡ್ರೆಸ್ ಹಾಕಿದ್ರು. ಅದ್ರಲ್ಲಿ ಒಂದೆರಡೇನೋ ಮಕ್ಕಳು ವಿಡಿಯೋ ಕವರ್ ಮಾಡಿದೆ ನಾನು. ಮಾದಪ್ಪ ಅಲ್ಲಾದ್ರೆ ಮುದ್ದು ಪ ಮುದ್ದು ಮಾದಪ್ತಿರು ದೇವಸ್ಥಾನ ಮುಂದಿರ್ತಾರೆ.
ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಗೆ ಬೆಳ್ಳಿ ರಥೋತ್ಸವ, ಪ್ರತಿದಿನ ಸಂಜೆ ಎಂಟು ಗಂಟೆಗೆ ಚಿನ್ನದ ರಥೋತ್ಸವ, ಮತ್ತೆ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ಕಂಟಿನ್ಯೂಸ್ ಹುಲಿ ವಾಹನ, ಬಸವ ವಾಹನ, ರುದ್ರಾಕ್ಷಿ ವಾಹನ ಇರುತ್ತೆ.
ದೇವಸ್ಥಾನದ ಆಡಳಿತ ಮಂಡಳಿಯ ವಿವರಗಳು, ಸೇವೆ ಮತ್ತು ವಿವರಗಳು. ರೋಡು, ಇಲ್ಲಿ ಬರುವ ರೋಡ್ ಸ್ವಲ್ಪ ಕರುಗಳಿಂದ ಕೂಡಿದೆ. ಬರುವಾಗ ಹೋಗುವಾಗ ಎಚ್ಚರಿಕೆ. ಇದೇ ವಿಡಿಯೋದಲ್ಲಿ ಬೈಕ್ ಆಕ್ಸಿಡೆಂಟ್ ಆಗಿ ಒಬ್ರು ಬಿದ್ದಿದ್ರು, ಹೆಲ್ಪ್ ಮಾಡಿ ಮುಂದೆ ಬಂದಿದ್ದಾಯ್ತು. ಕರುಗಳು ಜಾಸ್ತಿ ಇದ್ದಾವೆ, ಸ್ಪೀಡ್ ಬೇಡ, ಆರಾಮಾಗಿ ಬನ್ನಿ. ದೇವಸ್ಥಾನ ಆಡಳಿತ ಮಂಡಳಿ ಉಳಿದೆ ರೂಮ್ಗಳಿದ್ದಾವೆ, ರೂಮ್ಗಳು ಸಿಗುತ್ತೆ. ಇಲ್ಲಾಂದ್ರೆ ಪ್ರೈವೇಟಲ್ಲೂ ರೂಮ್ಗಳಿದೆ. ಸಿಂಗಲ್ ಆಗೋಂಗಿಲ್ಲ ಅಷ್ಟೇ, ಸಿಂಗಲ್ ಆಗೋದ್ರೆ ರೂಮ್ಗಳು ಕೊಡಲ್ಲ ಇಲ್ಲಿ. ನಾಗಮಲೆ ಮುಂದಿನ ಬಾರಿ ವಿಡಿಯೋ ಮಾಡೋಣ.